ಪಾದಯಾತ್ರೆ ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ ಇವರು ಜೆಡಿಎಸ್ ಬೆಲ್ಟು ರಾಮನಗರ, ಮಂಡ್ಯ, ಮೈಸೂರು ಇಲ್ಲಿ ಇರುವಂತ ಜೆಡಿಎಸ್ ಕಾರ್ಯಕರ್ತರನ್ನ ಬಿಜೆಪಿಯ ಬುಟ್ಟಿ ಒಳಗಡೆ ಹಾಕೊಂಡು ಅಲ್ಲಿ ಕುಮಾರಸ್ವಾಮಿನೂ ಮುಗಿಬೇಕು. ಇನ್ನೊಂದು ಕಡೆ ಕರ್ನಾಟಕಕ್ಕೆ ಧ್ವನಿ ಎತ್ತಿ ಹೋರಾಟ ಮಾಡ್ತಾ ಇರೋರು, ಕರ್ನಾಟಕಕ್ಕೆ ಆಗ್ತಾ ಇರುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ, ಕರ್ನಾಟಕದಲ್ಲಿ ಉಳಿದಿರುವಂತ ಒಬ್ಬ ರಿಯಲ್ ಲೀಡರ್ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ಆ ಸಿದ್ದರಾಮಯ್ಯನವ್ರನ್ನು ಕೆಡವಬೇಕು. ಪಾದಯಾತ್ರೆ ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ ಇವರು ಜೆಡಿಎಸ್ ಬೆಲ್ಟು ರಾಮನಗರ, ಮಂಡ್ಯ, ಮೈಸೂರು ಇಲ್ಲಿ ಇರುವಂತ ಜೆಡಿಎಸ್ ಕಾರ್ಯಕರ್ತರನ್ನ ಬಿಜೆಪಿಯ ಬುಟ್ಟಿ ಒಳಗಡೆ ಹಾಕೊಂಡು ಅಲ್ಲಿ ಕುಮಾರಸ್ವಾಮಿನೂ ಮುಗಿಬೇಕು. ಇನ್ನೊಂದು ಕಡೆ ಕರ್ನಾಟಕಕ್ಕೆ ಧ್ವನಿ ಎತ್ತಿ ಹೋರಾಟ ಮಾಡ್ತಾ ಇರೋರು, ಕರ್ನಾಟಕಕ್ಕೆ ಆಗ್ತಾ ಇರುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ, ಕರ್ನಾಟಕದಲ್ಲಿ ಉಳಿದಿರುವಂತ ಒಬ್ಬ ರಿಯಲ್ ಲೀಡರ್ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು. ಆ ಸಿದ್ದರಾಮಯ್ಯನವ್ರನ್ನು ಕೆಡವಬೇಕು.